ಎಲ್ಲರಿಗೂ ನನ್ನ ನಮಸ್ಕಾರಗಳು ನಾವು ಇವತ್ತು ಈ ವಿಡಿಯೋದಲ್ಲಿ ಹನುಮಾನ್ ಮಂತ್ರವನ್ನು ಪಠನೆ ಮಾಡಲಿದ್ದೇವೆ ಹನುಮಾನ್ ಮಂತ್ರ ಪಠಣ ಮಾಡುವುದರಿಂದ ಧೈರ್ಯ ಶಕ್ತಿ ಸಂತೋಷ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ ಇದು ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟಶಕ್ತಿಗಳಿಂದ ರಕ್ಷಿಸುತ್ತವೆ ಹಾಗೂ ಮಾನಸಿಕ ಸ್ಥಿತಿ ಆರೋಗ್ಯ ಮತ್ತು ಜೀವನದ ನಿರ್ಧಾರಗಳನ್ನು ಇದು ಸಹಾಯ ಮಾಡುತ್ತದೆ ಹಾಗಾಗಿ ಈ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪೂರ್ತಿಯಾಗಿ ಕೇಳಿ ಹನುಮಂತರ ಅನುಗ್ರಹ ಸಿಗಲಿದೆ ಮಂತ್ರ ಹೇಗಿದೆ ಓ day ते नमः ओ <生>おー。 okay आदे नमा Bye. ज्ञानप्रदाय अनुमते नमः ॐ अनुमते रुद्रात्मकाय हनुमात् रुद्राय नमो नमः ॐ